ಏನನ್ನ ಅಂತ ಮರಿಬೇಕು? ಯಾರನ್ ಮರಿಬೇಕು?
ಅಯ್ಯೋ, ಯಾರನ್ನೂ ಅಲ್ಲ ಅಮ್ಮ. ನನಗೆ ನನ್ನ ಪಾರ್ಟ್ನರ್ಗೆ ಒಂದು ಚಿಕ್ಕ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೆ. ಸದ್ಯದಲ್ಲೇ ಎಲ್ಲ ಸೆಟ್ ಆಗೋಗ್ಬಿಡುತ್ತೆ. ನೀನೇನ್ ಟೆನ್ಷನ್ ಮಾಡ್ಕೋಬೇಡ ಅಮ್ಮ. ನಾನು ನನ್ನ ರೂಮ್ಗೆ ಹೋಗ್ತೀನಿ.
ನಿನ್ ರೂಮ್ ಆ ಕಡೆ ಇಲ್ಲ, ಈ ಕಡೆ.
You are right ಅಮ್ಮ, ನಂದೇ ತಪ್ಪು.
ನಾನು ಕರ್ಕೊಂಡು ಹೋಗ್ತೀನಿ, ಬಾ ಬಾ.
ಅಮ್ಮ, ಚಿಕ್ಕ ವಯಸ್ಸಲ್ಲೂ ಕೂಡ ಎಲ್ಲಿ ಬಿದ್ದೋಗ್ಬಿಡ್ತೀನೋ ಅಂತ ಹೀಗೆ ಕೈ ಹಿಡ್ಕೊಂಡು ನಡೆಸ್ತಾ ಇದ್ದೆ ಅಲ್ವಾ?
ಇಲ್ಲ ಕಂದ, ತಪ್ಪು ದಾರಿಗೆ ಹೋಗ್ದೆ, ಯಾವುದೇ ಕಾರಣಕ್ಕೂ ತಪ್ಪು ಹೆಜ್ಜೆ ಇಡ್ದೆ ಸರಿಯಾದ ದಾರಿಲೇ ನಡಿಬೇಕು ಅಂತ ನಿನ್ನ ಕೈ ಹಿಡ್ದು ನಡೆಸಿದ್ದೀನಿ ನಾನು.
ಸಾರಿ ಅಮ್ಮ, ಇನ್ಯಾವತ್ತೂ ಡ್ರಿಂಕ್ ಮಾಡಲ್ಲ. ನಾನು ಕರೆಕ್ಟ್ ರೂಟ್ ಅಂತ ಅನ್ಕೊಂಡು ಪ್ರತಿ ಸಲ ಆ ದಾರಿ ರಾಂಗ್ ರೂಟ್ ಆಗತ್ತೆ ಅಮ್ಮ.
ಸರಿ ಬಾ. ಕಂದ ವಿರಾಟ್, ನಾವು ಹೋಗ್ತಾ ಇರೋ ದಾರಿ ಸರಿಯಾಗಿರೋದಾದ್ರೆ ಯಾವತ್ತೂ ತಪ್ಪಾಗೋದಿಲ್ಲ. ಈಗ್ಲಾದ್ರೂ ನನ್ನತ್ರ ಸತ್ಯ ಹೇಳು. ನಿನ್ನ ಮತ್ತೆ ಮಧು ಮಧ್ಯೆ ಏನಾದ್ರೂ ಗಲಾಟೆ ಆಯ್ತಾ?
ಏನೂ ಇಲ್ಲಮ್ಮ, ಮಧು ಒಳ್ಳೆ ಹುಡುಗಿನೇ, ಅವಳ ಜೊತೆ ಯಾವ ಜಗಳನೂ ಇಲ್ಲ. ನಾನೇ ಅವಾಗವಾಗ ಅವಳನ್ನ ಅಪಾರ್ಥ ಮಾಡ್ಕೊಳ್ತಾ ಇರ್ತೀನಿ. ನಾನು ಮಾಡಿರೋ ಮಿಸ್ಟೇಕ್ ಮತ್ತೆ ಮಾಡಬಾರ್ದು ಅಂತ ಕುಡ್ದೆ ಅಮ್ಮ.
ಸರಿ ಕಂದ, ತುಂಬ ಲೇಟ್ ಆಗಿದೆ, ಮಲ್ಕೋ. ನನ್ನ ಹತ್ರ ಇವನೇನೋ ಮುಚ್ಚಿಡ್ತಾ ಇದ್ದಾನೆ. ಮಧು ಪ್ರೀತಿಸ್ತಿಲ್ಲ ಅನ್ನೋ ಕಾರಣಕ್ಕೆ ಇವನ್ ಖಂಡಿತ ಕುಡ್ದಿಲ್ಲ. ಹಾಗಾದ್ರೆ ಇದಕ್ಕಿಂತ ದೊಡ್ಡ ವಿಷಯ ಏನೋ ನಡೆದಿದೆ ಅಂತಾಯ್ತು. ಏನೋ ಮುಚ್ಚಿಡ್ತಾ ಇದ್ದಾನೆ. ನೀನಾಗೆ ಹೇಳೋ ತನಕ ನಾನ್ ನಿನ್ನ ಕೇಳಲ್ಲ ವಿರಾಟ್.